ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ traditional Ayurveda, Ashtanga Yoga, acupuncture, acupressure, Panchakarma physiotherapist Doctor K V Mahadev, ಜೊತೆಗೆ ಜ್ಯೋತಿಷ ತಜ್ಞರು ಹಾಗೂ ಕುಂಡಲಿನಿ ಶಾಸ್ತ್ರಜ್ಞರು ಹಾಗೂ ಪುರೋಹಿತರು. ಸೊ ನಾಳೆ ಪಿತೃಪಕ್ಷ ಅಂದರೆ ಮಹಾಲಯ ಅಮಾವಾಸ್ಯೆ ದಿನ. ಹಾಗಿದ್ದರೆ ಈ ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷ ಅಂದರೆ ಏನು, ಇದರ ಬಗ್ಗೆ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅನ್ನಿಸ್ತು. ಯಾಕೆಂದರೆ ನನಗೆ ಸುಮಾರು ಜನ ಕಾಲ್ ಮಾಡಿ, ಗುರುಗಳೇ, ಸೊ ನಾಳೆ ಬುಧವಾರ ಆಗಿರೋದ್ರಿಂದ ಭೂಮಿಗೆ ಎಡೆ ಹಿಡೋ ಥರ ಆಗ್ತದೆ, ಹಾಗಾಗಿ ನಾಳೆ ಪಿತೃಪಕ್ಷ ಮಾಡಬಾರ್ದಂತೆ, ಹೀಗೆ ಏನೇನೋ ಕಾರಣಗಳಿಂದ ಸೊ ಕ್ವಶನ್ಗಳನ್ನು ಕೇಳ್ತಿದ್ದಾರೆ. ಪಿತೃಪಕ್ಷ ಅಂದ್ರೇನು ಅಂತ ಮೊದಲು ತಿಳ್ಕೊಂಬಿಡೋಣ. ಋಣಗಳಲ್ಲಿ ಮಾತೃ ಋಣ, ಪಿತೃ ಋಣ, ದೈವ ಋಣ, ಋಷಿ ಋಣ, ಗುರು ಋಣ, ಈ ಗುಣಗಳನ್ನು, ಸಾರಿ, ಈ ಋಣಗಳನ್ನು ನಾವು ಯಾವತ್ತೂ ಕೂಡ ಮನುಷ್ಯನಾದವನು ತೀರಿಸೋದಕ್ಕೆ ಆಗೋದಿಲ್ಲ. ಒಂದು ಮಾತೃ ಪಿತೃ ಋಣ, ಮತ್ತೊಂದು ಋಷಿ ಋಣ, ದೈವ ಋಣ, ಗುರು ಋಣ. ಈ ಪಿತೃಪಕ್ಷದ ಮಹತ್ವ ಇದೇ ಕಾರಣಕ್ಕೆ ಮಾಡೋದು. ಸೊ ನಮ್ಮ ತಂದೆ ಇರಬಹುದು, ತಾಯಿ ಇರಬಹುದು, ತಾತ, ಅಜ್ಜಿ, ಈ ರೀತಿ, ಅಥವಾ ತಾಯಿಯ ಮನೆ ಕಡೆ ಬಳಗ ಇರಬಹುದು, ಅಥವಾ ತಂದೆಯ ಮನೆ ಕಡೆ ಬಳಗ ಇರಬಹುದು. ಈ ರೀತಿ 7 ತಲೆಮಾರಿನ ನಮ್ಮ ತಾತ, ಅಜ್ಜಿ, ಅಥವಾ ನಮ್ಮ ತಾಯಿ ಕಡೆ ಬಳಗ ಅಥವಾ ನಮ್ಮ ತಂದೆ ಕಡೆ ಬಳಗ ಇರಬಹುದು. ಏಕೆಂದರೆ ತಾಯಿ ಕಡೆ ಬಳಗನೂ ಅಷ್ಟೇ, ನಮ್ಮ ತಾತ ಅಥವಾ ಅಜ್ಜಿ ಇವ್ರುಗಳು ಋಣಗಳು, ಸೋದರ ಮಾವ ಇವರ ಋಣಗಳು, ತಂದೆ ಬಳಗ ಸೊ ನಮಗೆ ತುಂಬ ತಾತ, ಅಜ್ಜಿ, ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ಈ ರೀತಿ ಅಂದರೆ ರಕ್ತ ಸಂಬಂಧಿಗಳು, ತಾಯಿ ಬಳಗ ಅಥವಾ ತಂದೆ ಬಳಗ. ಇಲ್ಲಿ ತಂದೆ ಬಳಗಕ್ಕೇ ನೀವು ಪಿತೃಪಕ್ಷ ಮಾಡಬೇಕು ಅಂತೇನಿಲ್ಲ. ಪ್ರಮುಖವಾಗಿ ತಂದೆ ಬಳಗಕ್ಕೆ, ಜೊತೆಗೆ ತಾಯಿ ಬಳಗನೂ ಕೂಡ ಅಲ್ಲಿ ಅವ್ರಿಗೆ ಯಾರೂ ದಿಕ್ಕು ದೆಸೆ ಇಲ್ಲ ಅಂದಾಗ, ಅಲ್ಲಿ ಯಾರೂ ಅವ್ರಿಗೆ ಈ ನೀರು ಆಹಾರ ಕೊಡೋದಕ್ಕೆ ಇಲ್ಲ ಅಂದಾಗ ನೀವು ಅವರನ್ನು ಕೂಡ ಆವಾಹನೆ ಮಾಡಬಹುದು, ತಪ್ಪೇನಿಲ್ಲ. ಈ ಪಿತೃಪಕ್ಷ ಯಾರು ಮಾಡಬೇಕು?
ಪಿತೃಪಕ್ಷಗಳನ್ನು ಅವರ ವಂಶಸ್ಥರೇ ಮಾಡಬೇಕು, ಅವರ ಮಕ್ಕಳುಗಳೇ ಮಾಡಬೇಕು. ಬೇರೆ ಅನದರ್ ಪರ್ಸನ್ಗೆ ಇದಕ್ಕೂ ಸಂಬಂಧ ಇಲ್ಲ. ಯಾಕೆಂದರೆ ನಿಮ್ಮ ತಾತ, ಅಜ್ಜಿ, ನಿಮ್ಮ ಹಿಂದಿನ ತಲೆಮಾರಿನ ಜನ ಅಥವಾ ನಿಮ್ಮ ಮಾತೃ ಪಿತೃ ಇವರ ಋಣಗಳು ನಿಮ್ಮ ಮೇಲಿರ್ತದೆ, ಬೇರೆಯವ್ರ ಮೇಲೆ ಇರೋದಿಲ್ಲ. ಹಾಗಾಗಿ ಸೊ ನಾನು ಹೇಳಿದಾಗೆ ಒಂದು ದೈವ ಋಣ, ಗುರು ಋಣ, ಪಿತೃ ಋಣಗಳನ್ನು ನಾವು ಹೇಗೆ ತೀರಿಸ್ಕೋಬೇಕೋ ಅದೇ ರೀತಿ ನಮಗೆ ಜನ್ಮ ಕೊಟ್ಟಂತಹ, ನಮ್ಮನ್ನು ಈ ಭೂಮಿ ಮೇಲೆ ತರೋದಕ್ಕೆ ಕಾರಣಕರ್ತರಾದಂತಹ ತಂದೆ ತಾಯಿ, ಅವರು ಬರೋದಕ್ಕೆ, ನಮ್ಮ ತಂದೆ ತಾಯಿ ಬರೋದಕ್ಕೆ ಕಾರಣರಾದಂತಹ ತಾತ ಅಜ್ಜಿ ಅಥವಾ ಹಿಂದಿನ ತಲೆಮಾರು, ಅಥವಾ ನಮಗೆ ಜೀವನ ಕಟ್ಕೊಟ್ಟಂತಹ ಅಥವಾ ಅವರ ಆಸ್ತಿ ಇರಬಹುದು ಅಥವಾ ಪ್ರೀತಿ ಇರಬಹುದು, ಆಸ್ತಿ ಇಲ್ಲ ಅಂದರೆ ಪ್ರೀತಿ ಇರಬಹುದು. ಸೊ ಅಥವಾ ನಮ್ಮ ವಂಶಕ್ಕೆ ಅವರ DNA ಬಂದಿರ್ತದೆ, ಅವರ ವಂಶದ ರಕ್ತ ನಮ್ಮಲ್ಲಿ ಹರಿದು ಬಂದಿರ್ತದೆ. ಈ ಎಲ್ಲ ಕಾರಣಗಳಿಂದ ಅವರ ಋಣಗಳನ್ನು ಖಂಡಿತ ತೀರಿಸಬೇಕು. ಅದಕ್ಕೋಸ್ಕರ ನಾವು ಪಿತೃಪಕ್ಷವನ್ನು ಮಾಡಬೇಕು. ಇದು ಶಾಸ್ತ್ರ ಸಮ್ಮತ. ಪಿತೃಪಕ್ಷವನ್ನು ಯಾವಾಗ ಮಾಡಬೇಕು? ಪಿತೃಪಕ್ಷವನ್ನು ಮಹಾಲಯ ಅಮಾವಾಸ್ಯೆ ದಿವಸನೇ, ಪಿತೃಪಕ್ಷದ ದಿನನೇ ಮಾಡಬೇಕು. ಹಿಂದೆ ಮುಂದೆ ಮಾಡಿದ್ರೆ ಆಗೋದಿಲ್ವಾ? ಶಾಸ್ತ್ರಸಮ್ಮತವಾಗಿ ಮಹಾಲಯ ಅಮಾವಾಸ್ಯೆ ಅಂತಲೇ ಅದು ಗ್ರಹಗಳ ಚಲನೆ, ನಕ್ಷತ್ರಗಳ ಚಲನೆ ಆಧರಿಸಿ ಯಾವತ್ತು ಪಿತೃಪಕ್ಷ ಬರ್ತದೆ ಅನ್ನುವುದನ್ನು ವಿಧಿವತ್ತಾಗಿ ಶಾಸ್ತ್ರವತ್ತಾಗಿ ಹೇಳೋದ್ರಿಂದ ಅವತ್ತೇ ಅತೀ ಶ್ರೇಷ್ಠ. ಮಹಾಲಯ ಅಮಾವಾಸ್ಯೆ ದಿವಸ ಮಾಡೋದೇ ಅತಿ ಶ್ರೇಷ್ಠ. ಇನ್ನು ಕೆಲವರು ಅವರಿಗೆ ಮನಸ್ಸಿಗೆ ಬಂದಂಗೆ ಹೇಗೇಗೋ ಮಾಡ್ಕೊಂಡಿದ್ದಾರೆ, ಅದು ತಪ್ಪು. ಪಾಯಿಂಟ್ ನಂಬರ್, ನಿನ್ನೆ ಒಬ್ಬರು ನನಗೆ ಕಾಲ್ ಮಾಡಿ ಕೇಳಿದ್ರು, ಸೊ ಬುಧವಾರ ಭೂಮಿ ಪೂಜೆ ಮಾಡಬಾರ್ದಂತೆ. ನೋಡಿ, ನಾನು ಆಗಲೇ ಹೇಳಿದೆ, ಒಂದು ಮಾತೃ ಪಿತೃ ಋಣ ತೀರ್ಸೋಕ್ಕಾಗದೇ ಇರೋ ಋಣ, ಇನ್ನೊಂದು ದೈವ ಋಣ. ದೈವ ಋಣ ಅಂದರೆ ಮಹಾಪಂಚಭೂತಗಳು. ನೀವೇನ್ಕೊಂಡ್ಬಿಟ್ಟಿರ್ತಾರೆ ನಮ್ಮನೆ ದೇವರು ಅವ್ರ ಮನೆ ದೇವರು, ಅದಲ್ಲ. ದೈವ ಋಣ ಅಂದರೆ ಈ ಮಹಾಪಂಚಭೂತಗಳು, ಭೂಮಿ ತಾಯಿ ಋಣ, ಆಕಾಶ, ಸೊ ಅದೇ ರೀತಿ ಈ ಸೂರ್ಯದೇವ, ವಾಯುದೇವ, ಹಾಗೆ ಗಂಗಾಮಾತೆ, ಇವರ ಋಣಗಳನ್ನು ನಾವು ಅದನ್ನು ದೈವಿ ಋಣ ಅಂತ ಹೇಳ್ತೀವಿ. ಭೂಮಿಗೆ ನಾವು ಎಡೆ ಹಿಕ್ಕುವುದಿಲ್ಲ. ಎಡೆ ಅಂದರೆ ಏನು ಅಂತ ಮೊದಲು ತಿಳ್ಕೊಂಬಿಡೋಣ. ಎಡೆ ಅಂದರೆ ಸೊ ನೈವೇದ್ಯ ಅಂದರೆ ನೈವೇದ್ಯ, ಎಡೆ, ಪಿಂಡ, ಇದರ ಮೂರು ಅರ್ಥಗಳು ಒಂದೇ. ನಮ್ಮ ಸತ್ತಂತಹ, ಸತ್ತು ಅಂದರೆ ದೇಹವನ್ನು ಬಿಟ್ಟು ಹೋದಂತಹ ಆತ್ಮಗಳು, ಅವು ಪುಣ್ಯಾತ್ಮಗಳಾಗಿದ್ದರೆ ಸ್ವರ್ಗದಲ್ಲಿ ಇರ್ತವೆ, ಪಾಪಾತ್ಮಗಳಾಗಿದ್ದರೆ ನರಕದಲ್ಲಿ ಇರ್ತವೆ.
ಇಲ್ಲಿ ಒಬ್ಬ ಮನುಷ್ಯನಿಗೆ ನಮಗೆ 365 ದಿವಸ ಒಂದು ವರ್ಷ. ಆದರೆ ಈ ದೇವರ ಲೆಕ್ಕಾಚಾರದಲ್ಲಿ, ಆತ್ಮಗಳ ಲೆಕ್ಕಾಚಾರದಲ್ಲಿ 365 ದಿವಸ ಅವ್ರಿಗೆ ಒಂದು ದಿನ ಮಾತ್ರ. ನಾವು ಪ್ರತಿ ವರ್ಷ ಅವರಿಗೆ ನಾವು ಏನು ಎಡೆ, ಪಿಂಡ ಅಥವಾ ತರ್ಪಣ ಅಂತ ಕೊಡ್ತೀವೋ, ಅಂದರೆ ಅನ್ನ ನೀರು ಅವ್ರಿಗೆ ಕೊಡ್ತೀವೋ, ನಾವು ನೈವೇದ್ಯ ಮಾಡ್ತೀವೋ, ಅದು ಅವ್ರಿಗೆ ಪ್ರತಿದಿನ ನಾವು ಊಟ ಕೊಟ್ಟಾಗೇ ಲೆಕ್ಕ. ನಾನು ಹೇಳಿದ್ರೆ ಇನ್ನೊಂದು ಸರಿ ನೆನಪು ಮಾಡ್ಕೊಳ್ಳಿ. ನಮಗೆ 365 ದಿವಸ ಒಂದು ವರ್ಷ. ಆದರೆ ದೇವತೆಗಳ ಲೆಕ್ಕದಲ್ಲಿ, ಆತ್ಮಗಳ ಲೆಕ್ಕದಲ್ಲಿ ಒಂದು ವರ್ಷ ಒಂದು ದಿನ. ಅದಕ್ಕೇ ನಮಗೆ ಪುನರ್ಜನ್ಮಗಳು ಬರಬೇಕು ಅಂದರೆ ಲಕ್ಷಾಂತರ ವರ್ಷಗಳಾಗೋಗ್ತದೆ. ಪಾಪಾತ್ಮಗಳು ನರಕದಲ್ಲಿರ್ತವೆ, ಪುಣ್ಯಾತ್ಮಗಳು ಸ್ವರ್ಗದಲ್ಲಿರ್ತವೆ. ಸೊ ಇನ್ನು ಮಿಕ್ಕಿದಂತಹ ಆತ್ಮಗಳು ಬೇರೆ ಯಾವುದೇ ಪ್ರಾಣಿ, ಪಕ್ಷಿ, ಗಿಡ, ಮರ, ಇನ್ಸೆಕ್ಟ್ಸು, ಕ್ರಿಮಿ, ಕೀಟ, ಜಲಚರಗಳು ಏನು ಬೇಕಾದ್ರೆ ಏನಾದರೂ ಹುಟ್ಟಿರ್ಬೋದು, ಏನಾದರೂ ಹಾಗೆ ಹುಟ್ಟಿರಬಹುದು. ಸೊ ಅವು ಎಲ್ಲಿ ಇರ್ತವೋ, ಅದು ಯಾವುದೇ ರೂಪದಲ್ಲಿ, ಅವು ಪ್ರಾಣಿ ರೂಪದಲ್ಲಿರ್ತವೋ, ಪಕ್ಷಿ ರೂಪದಲ್ಲಿರ್ತವೋ, ಜಲಚರಗಳ ರೂಪದಲ್ಲಿರ್ತವೋ, ಮರಗಳ ರೂಪದಲ್ಲಿರ್ತವೋ, ಗಿಡಗಳ ರೂಪದಲ್ಲಿರ್ತವೋ, ಹುಲ್ಲಿನ ರೂಪದಲ್ಲಿರ್ತವೋ, ಸೊ ಯಾವುದೇ ಒಂದು ಇನ್ಸೆಕ್ಟ್ಸ್, ಕ್ರಿಮಿ ಕೀಟಗಳ ರೂಪದಲ್ಲಿ ಆತ್ಮಗಳು ಬೇರೆ ಒಂದು ದೇಹ ಸೇರಿಕೊಂಡಿರ್ತವೋ, ಅವು ಇರುವಂತಹ ಜಾಗಕ್ಕೆ ನಾವು ಮನೆಗಳಲ್ಲಿ ಅವರ ಹೆಸರುಗಳನ್ನು ಹೇಳಿ ನಾವು ನಮ್ಮ ತಂದೆ ತಾತ, ತಂದೆ ತಾಯಿ ಇದ್ದರೆ ಅವ್ರದ್ದಿಲ್ಲ, ತಂದೆ ತಾಯಿ ಇಲ್ಲ ಅಂದರೆ ತಂದೆ ತಾಯಿ ತಾತ ಅಜ್ಜಿ 7 ತಲೆಮಾರು ಅವ್ರ ಹೆಸರುಗಳು ಗೊತ್ತಿರೋ ಪರವಾಗಿಲ್ಲ, ಅಥವಾ ಪಿತೃದೇವತೆಗಳು, ಅಥವಾ ನಿಮಗೆ ತಾಯಿಯ ಬಳಗದವರು, ನಮ್ಮ ತಾಯಿ ಅಥವಾ ಅವ್ರ ಹೆಸರುಗಳನ್ನು ಕರೆದು ಆವಾಹನೆ ಮಾಡಬೇಕು. ಸುಮ್ಮನೆ ಏನೋ ಎಡೆ ಇಟ್ಬಿಟ್ಟು ಪೂಜೆ ಮಾಡೋದಲ್ಲ, ಅವ್ರ ಹೆಸರುಗಳನ್ನು ಹಿಡಿದು ಆವಾಹನೆ ಮಾಡಿ, ಸೊ ಭಕ್ತಿಯಿಂದ ಶ್ರದ್ಧೆಯಿಂದ ಶುಚಿರ್ಭೂತರಾಗಿ ನೀವು ಮಾಡಿದಂತಹ ಏನು ಆಹಾರ, ಸಾತ್ವಿಕ ಆಹಾರಗಳು, ನೀರು ಮತ್ತು ಧೂಪ ದೀಪ, ಅದು ಧೂಮದ ರೂಪದಲ್ಲಿ ಇರೋದ್ರಿಂದ ಇದಷ್ಟೇ ಶ್ರೇಷ್ಠ. ಹಣ್ಣು, ಕಾಯಿ, ಧೂಪ, ದೀಪ, ಹಾಗೆ ಸಾತ್ವಿಕ ಆಹಾರಗಳನ್ನು ಸೊ ಅವರನ್ನು ಆವಾಹನೆ ಮಾಡಿ ಅವರಿಗೆ ನೀವು ನೈವೇದ್ಯ ಮಾಡ್ತಿರಲ್ಲ, ಅಂದರೆ ನೀವು ಪಿಂಡ ಅಂತ ಹೇಳಬಹುದು, ಅಥವಾ ತರ್ಪಣ ಅಂತ ಹೇಳ್ತೀರಿ ಕೆಲವರು, ಇನ್ನು ಕೆಲವರು ಸೊ ನೈವೇದ್ಯ ಅಂತ ಹೇಳ್ತಾರೆ, ಇನ್ನು ಕೆಲವರು ಎಡೆ ಅಂತ ಹೇಳ್ತಾರೆ. ಇದೆಲ್ಲದರ ಅರ್ಥ ಅವರಿಗೆ ನೀರು ಆಹಾರವನ್ನು ಕೊಡುವಂತಹದ್ದು. ನಿಮ್ಮ ಕ್ವಶನ್ ಇನ್ನೊಂದಾದರೆ, ಹಾಗಿದ್ರೆ ಸತ್ತವರು, ನರಕದಲ್ಲಿರೋರು, ಸ್ವರ್ಗದಲ್ಲಿರೋರು, ಬೇರೆ ಆತ್ಮಕ್ಕೆ ಹೋಗಿ ಬೇರೆ ಜೀವಿನಲ್ಲಿ ಸೇರಿಕೊಂಡಿರುವಂತಹವರು, ಬೇರೆ ಯಾವುದೋ ಪುನರ್ಜನ್ಮದಲ್ಲಿ ಹುಟ್ಟದಂತಹವರು ಕರೆದ್ರೆ ಅವ್ರು ಬರ್ತಾರಾ? ಖಂಡಿತ ಇಲ್ಲ.
ಸೊ ಅದಕ್ಕೆ ಅಂತಲೇ ಕೆಲವೊಂದು ಅಶ್ವಿನಿ ದೇವತೆಗಳು ಅಂತ ಇದ್ದಾರೆ. ಈ ಅಶ್ವಿನಿ ದೇವತೆಗಳು ಇವರು ಯಮನ ಆಜ್ಞೆಯನ್ನು ಪಾಲನೆ ಮಾಡುವಂತಹವರು, ದೇವರ ಆಜ್ಞೆಯನ್ನು ಪಾಲನೆ ಮಾಡುವಂತಹವರು. ನಾವು ಯಾರನ್ನ ಆವಾಹನೆ ಮಾಡ್ತೀವೋ ಅಲ್ಲಿ ನಾವಿದ್ದಂತಹ ಎಲೆಯಲ್ಲಿ ಇಟ್ಟಂತಹ ಆಹಾರ ಅಲ್ಲೇ ಇರ್ತದೆ. ಅದರಲ್ಲಿರುವಂತಹ ಪೋಷಕಾಂಶಗಳು ಶಕ್ತಿ ಧೂಮದ ರೂಪದಲ್ಲಿರ್ತದಲ್ಲ. ನಾವು ಇವಾಗ ಒಂದು ಊದುಗಡ್ಡಿ ಅಥವಾ ಧೂಪ ಹಾಕಿದಾಗ ಅದೇ ಹೇಗಿರ್ತದೆ, ಗಟ್ಟಿ ಇರ್ತದೆ. ಅದನ್ನು ನಾವು ಬೆಂಕಿಗೆ ಹಾಕಿದಾಗ ಏನಾಗ್ತದೆ, ಅದು ಧೂಮದ ರೂಪದಲ್ಲಿ ಹೊಗೆ ರೂಪದಲ್ಲಿ ಹೋಗ್ತದೆ. ಅದೇ ರೀತಿ ಈ ಆಹಾರದಲ್ಲಿರುವಂತಹ ಪೋಷಕಾಂಶಗಳು ಎವಾಪ್ರೇಟ್ ಆಗಿ ಹೋಗ್ತದಲ್ಲ, ಆ ರೀತಿಯಾಗಿ ಅದು ಯಾವುದೇ ಜನ್ಮಗಳಿರಲಿ ಅಲ್ಲಿಗೆ ನಾವು ನೈವೇದ್ಯ ಕೊಟ್ಟಂತಹ ನೀರು ಮತ್ತು ಆಹಾರವನ್ನು ಅವಿದ್ದ ಜಾಗಕ್ಕೆ ತಲುಪಿಸುವಂತಹ ಕೆಲಸ ಈ ದೇವತೆಗಳು ಮಾಡ್ತಾರೆ. ಸೊ ಹಾಗಾಗಿ ಅದು ಯಾವುದೇ ಜನ್ಮದಲ್ಲಿ ಎಲ್ಲೇ ಇದ್ದರೂ ಅವಕ್ಕೆ ನೀರು ಆಹಾರದ ಕೊರತೆ ಆಗುವುದಿಲ್ಲ. ಅದು ಯಾವುದೇ ಪ್ರಾಣಿ ಪಕ್ಷಿ ಗಿಡ ಮರ ಎಲ್ಲೇ ಇರಲಿ, ಅಂತಹದಕ್ಕೆ ನಾವು ನಮ್ಮ ಋಣಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ವಂಶಜರು ನಾವುಗಳು ಈ ನೈವೇದ್ಯ ಕೊಡ್ತೀವಲ್ಲ, ನೈವೇದ್ಯ ಮೀನಿಂಗ್ಸ್ ಊಟ, ಊಟ ಮತ್ತು ನೀರು, ಆಹಾರ ಮತ್ತು ನೀರನ್ನು ಕೊಡ್ತೀವಲ್ಲ, ಇದನ್ನು ಧೂಮದ ರೂಪದಲ್ಲಿ ಎತ್ತುಕೊಂಡೋಗಿ ಅದು ಯಾವುದೇ ಜನ್ಮಗಳಲ್ಲಿ ಇರಲಿ, ಸೊ ಅವರು ಹಲ್ಲಿ ಆಗಿರಲಿ, ಮೊಸಳೆ ಆಗಿರಲಿ, ಕಾಗೆ ಆಗಿರಲಿ, ಸಿಂಹ ಆಗಿರಲಿ, ನರಿ ಆಗಿರಲಿ, ಚಿಟ್ಟೆ ಆಗಿರಲಿ, ಒಂದು ಗಿಡ ಆಗಿರಲಿ, ಒಂದು ಹುಲ್ಕಡ್ಡಿ ಆಗಿರಲಿ, ಅಲ್ಲಿ ಅದಕ್ಕೆ ಆಹಾರ ನೀರನ್ನು ಈ ದೇವತೆಗಳು, ಅಶ್ವಿನಿ ದೇವತೆಗಳು ತಗೊಂಡೋಗಿ ತಲುಪಿಸ್ತಾರೆ. ಹಾಗಾಗಿ ಆ ಜನ್ಮದಲ್ಲಿ ಅದೆಲ್ಲೇ ಇದ್ರೂ ಅವಕ್ಕೆ ನೀರು ಆಹಾರಕ್ಕೆ ಕೊರತೆ ಬರುವುದಿಲ್ಲ. ಇದು ಇದರ ಸಿದ್ಧಾಂತ. ಸೊ ಬುಧವಾರ ಭೂಮಿಗೆ ಪೂಜೆ ಮಾಡಬಾರ್ದು. ಭೂಮಿ ತಾಯಿ ಯಾವತ್ತೂ ಇಡೀ ಜಗತ್ತಿಗೆ ಮಹಾಪಂಚಭೂತಗಳಲ್ಲಿ ಶ್ರೇಷ್ಠವಾದಂತಹ ತಾಯಿನೇ ಭೂಮಿ ತಾಯಿ. ಭೂಮಿ ತಾಯಿ ಯಾವತ್ತೂ ದೇಹ ಬಿಡೋದಿಲ್ಲ, ಅವಳು ಸಾಯುವುದಿಲ್ಲ. ನೀವು ಭೂಮಿ ತಾಯಿಗೆ ಎಲ್ಲಿ ಹೆಡೆ ಇಡ್ತೀರಿ? ನೀವು ಭೂಮಿ ತಾಯಿಗೆ ನೈವೇದ್ಯ ಮಾಡ್ತೀರಾ? ಇಲ್ಲ. ನಿಮ್ಮ ಪಿತೃದೇವತೆಗಳನ್ನು ಆವಾಹನೆ ಮಾಡಿ ಅವರಿಗೆ ನೈವೇದ್ಯ ಇಡುವಂತಹದ್ದು. ಹಾಗಾಗಿ ಬುಧವಾರಕ್ಕೂ ಭೂಮಿಗೂ ನಿಮ್ಮ ಪಿತೃದೇವತೆಗಳಿಗೆ ನೀವು ಆಹಾರ ನೀರು ಕೊಡೋದಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಇದೆಲ್ಲ ಮೂರ್ಖತನ, ಯಾರೋ ದಡ್ರು, ಮೂರ್ಖರು, ಅವಿವೇಕಿಗಳು, ಅಜ್ಞಾನಿಗಳು ಹೇಳಿರುವಂತಹದ್ದು. ಹಾಗಾಗಿ ಇದನ್ನು ನಂಬಬಾರ್ದು. ಮತ್ತೊಬ್ಬರು ಕ್ವಶನ್ನು, ಸೊ ನಾವು ಮೊದಲನೇ ಮದುವೆ ಆಗಿದ್ವಿ, ಮೊದಲನೇ ಗಂಡ ತೀರೋದ್ರು, ಆ ನಂತರ ಎರಡನೇ ಮದುವೆ ಆಗಿದ್ದೀನಿ, ಎರಡನೇ ಮದುವೆಗೆ ಎರಡನೇ ಗಂಡನಿಗೆ ನನಗೆ ಇವಾಗ ಒಂದು ಮಗು ಆಗಿದೆ. ಆ ಮಗು ಕೈಲಿ ನಾವು ಮೊದಲನೇ ಗಂಡನಿಗೆ ನೈವೇದ್ಯ ಅಥವಾ ಆಹಾರ ನೀರು ಕೊಡಿಸ್ಬೋದಾ, ನೈವೇದ್ಯ ಮಾಡಿಸ್ಬೋದಾ, ತರ್ಪಣ ಬಿಡಿಸ್ಬೋದಾ ಅಂತೇಳಿ? ಇಲ್ಲ, ಅದಾಗಿ ಬರೋದಿಲ್ಲ. ನೀವು ಮೊದಲನೇ ಗಂಡನ ಜೊತೆ ಸೊ ನೀವು ನಿಮ್ಮ ಪ್ರೀತಿ ಹಂಚ್ಕೊಂಡಿದ್ದೀರಿ, ನಿಮ್ಮ ಭಾವನೆಗಳನ್ನು ಹಂಚ್ಕೊಂಡಿದ್ದೀರಿ, ಅವರು ಪ್ರೀತಿ, ಅವರ ಭಾವನೆ, ಅವರ ದೇಹಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿರ್ತಾರೆ, ಅವರ ಋಣ ನಿಮ್ಮ ಮೇಲಿರ್ತದೆ. ಅದಕ್ಕೋಸ್ಕರ ಸೊ ನಿಮಗೆ ತಾಲಿ ಕಟ್ಟಿರ್ತಾರೆ, ಪತ್ನಿ ಅಂತ ಸ್ವೀಕಾರ ಮಾಡಿರ್ತಾರೆ, ನೀವು ಅಂತ ಪತಿ ಅಂತ ಸ್ವೀಕಾರ ಮಾಡಿರ್ತೀರಿ. ದೈಹಿಕವಾಗಿ ಮಾನಸಿಕವಾಗಿ ಸೊ ನೀವು ಅವರು ಸೇರಿರ್ತೀರಿ. ಹಾಗಾಗಿ ಅವರ ಋಣ ನಿಮ್ಮ ಮೇಲೆ ಇರೋದ್ರಿಂದ ಅದನ್ನು ನೀವೇ ಅವರಿಗೆ ಈ ನೀರು ಆಹಾರ, ಅವರು ಯಾವುದೇ ಜನ್ಮದಿರಲಿ, ಪಾಪ ನರಕದಲ್ಲಿರಲಿ, ಸ್ವರ್ಗದಿರಲಿ, ಯಾವುದೇ ಜನ್ಮದಲ್ಲಿದ್ರೂ ನೀವು ಅವರ ಋಣ ತೀರಿಸೋದಕ್ಕೋಸ್ಕರ ನೀವೇ ಅವರಿಗೆ ನಾನು ಹೇಳಿದಂತಹ ಆಹಾರಗಳನ್ನು ಶುಚಿರ್ಭೂತರಾಗಿ ಮಡಿಯಿಂದ ಸಾತ್ವಿಕ ಆಹಾರಗಳನ್ನು, ನೀರು ಆಹಾರಗಳನ್ನು ನೀವು ಪಿಂಡ ಅಂತ ಬೇಕಾದರೂ ಅಂದ್ಕೊಳ್ಳಿ, ಅದನ್ನು ನೈವೇದ್ಯ ಅಂತ ಬೇಕಾದರೂ ಅಂದ್ಕೊಳ್ಳಿ, ಹೆಡೆ ಅಂತ ಬೇಕಾದರೂ ಅಂದ್ಕೊಳ್ಳಿ, ಏನು ಬೇಕಾದರೂ ಅಂದ್ಕೊಳ್ಳಿ, ಎಲ್ಲ ಅದರ ಒಟ್ಟಿನ ಅರ್ಥ ಅವ್ರಿಗೆ ನೀರು ಆಹಾರ ಕೊಡುವಂತಹದ್ದು, ಅವರ ಋಣ ತೀರಿಸ್ಕೊಳ್ಳುವಂತಹ ಕೆಲಸವನ್ನು ನೀವು ಮಾಡಬೇಕು ತಾಯಿ. ನಿಮ್ಮ ಎರಡನೇ ಗಂಡನಿಗೆ ಹುಟ್ಟಿದಂತಹ ಮಗುಗೂ ಅದಕ್ಕೂ ಸಂಬಂಧ ಇಲ್ಲ, ಅದನ್ನು ನೀವೇ ಮಾಡಬೇಕು. ನಿಮ್ಮ ಕ್ವಶನ್ ಇತ್ತು, ಹೆಣ್ಣು ಮಕ್ಕಳು ಮಾಡಬಾರ್ದಂತೆ ಯಾಕೆ? ನಿಮ್ಮ ತಾಯಿ ಋಣ, ನಿಮ್ಮ ಗಂಡನ ಋಣ, ನಿಮ್ಮ ತಂದೆಯ ಋಣ, ನಿಮ್ಮ ತಾತ ಅಜ್ಜಿಯ ಋಣ ನಿಮ್ಮೇಲಿಲ್ವಾ? ನಿಮ್ಮೇಲಿರ್ತದೆ. ಆ ಋಣ ನೀವೇ ತೀರ್ಸ್ಕೋಬೇಕು, ಬೇರೆಯವ್ರು ತೀರ್ಸಿದ್ರೆ ಅದಕ್ಕೆ ಸಂಬಂಧ ಇಲ್ಲ. ನಮ್ಮ ಋಣಗಳನ್ನು ನಾವೇ ತೀರ್ಸ್ಕೋಬೇಕು, ಬೇರೆಯವ್ರ ಮೇಲೆ ಅದನ್ನು ಹೊರಿಸ್ಲೂಬಾರ್ದು, ಅದು ಅದಕ್ಕೆ ಸಲ್ಲುವುದೂ ಇಲ್ಲ. ಯಾರ್ಯಾರ ಮೇಲೆ ಋಣ ಇರ್ತದೋ ಅದನ್ನು ನಾವೇ ತೀರ್ಸ್ಕೋಬೇಕು. ಅದೇ ರೀತಿ ಇದು ಪಿತೃಪಕ್ಷದಕ್ಕೆ ಮಹತ್ವ ಇರುವಂತಹದ್ದು, ಇದು ಸತ್ಯ. ಹಾಗಾಗಿ ಇದನ್ನು ಪ್ರತಿಯೊಬ್ಬರು ಕೂಡ ಆಚರಿಸಲೇಬೇಕು. ಇನ್ನು ಕೆಲವರು ಅವ್ರು ಮಾಡೋದೇ ಇಲ್ವಲ್ಲ ಯಾಕೆ? ಅದು ತಪ್ಪು. ಯಾಕೆಂದರೆ ಅವ್ರು ಮಾಡಲಿಲ್ಲ ಅಂದರೆ, ಈಗ ಚಾಮರಾಜನಗರ ಡಿಸ್ಟಿಕಲ್ಲಿ ಮಾಡೋದಿಲ್ವಂತೆ, ನಾನು ಕೇಳ್ಪಟ್ಟಿದ್ದೀನಿ, ಗೊತ್ತಿಲ್ಲ. ಇನ್ನು ಈ ಕಡೆ ನಮ್ಮ ಈ ಕಡೆ ಮಾಗಡಿ, ರಾಮನಗರ, ನಾಗಮಂಗಲ, ಮಂಡ್ಯ, ಮಳವಳ್ಳಿ, ಬೆಂಗಳೂರು, ಈ ಕಡೆನೂ ಕೂಡ ಕೆಲವ್ರ ಮನೆಗಳಲ್ಲಿ ಮಾಡೋದಿಲ್ಲ, ಅದು ನಮ್ಗೆ ಸಂಪ್ರದಾಯ ಇಲ್ಲ ಅಂತಾರೆ. ಅಂದರೆ ಅವ್ರಿಗೆ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಶಾಸ್ತ್ರ ಗೊತ್ತಿಲ್ಲ ಅಂತ ಅಷ್ಟೇ. ಹಾಗಾಗಿ ಈ ಋಣಗಳನ್ನು ತೀರ್ಸ್ಕೋಬೇಕು ಅಂದರೆ ನೀವು ಮಾಡಲೇಬೇಕು. ಮಾಡದೇ ಇದ್ದರೆ ಏನಾಗ್ತದೆ ಅಂತ ನಿಮ್ಮ ಪ್ರಶ್ನೆ ಆದರೆ, ಮಾಡದೇ ಇದ್ದರೆ ಆ ಋಣಗಳು ಹಾಗೇ ಉಳ್ಕೋತದೆ. ನೀವು ಆ ಋಣಗಳನ್ನು ಅದಕ್ಕೆ ಡಬ್ಬಲ್ ಮಲ್ಟಿಪ್ಲೈ ಆಗ್ತಾ ಹೋಗ್ತದೆ, ಅದನ್ನು ನೀವು ತೀರಿಸಲೇಬೇಕಾಗ್ತದೆ, ಯಾವ್ದಾದ್ರು ರೂಪದಲ್ಲಿ ತೀರಿಸ್ಬೇಕಾಗ್ತದೆ. ಇದು ಮಹಾ ಅಪರಾಧ, ಘೋರ ಅಪರಾಧ. ಋಣಗಳನ್ನು ಯಾವತ್ತೂ ಯಾರು ಇಟ್ಕೋಬಾರ್ದು, ಋಣಗಳನ್ನು ತೀರಿಸ್ಕೊಡ್ಬೇಕು. ಹಾಗಾಗಿ ನೀವು ಮಾಡಲಿಲ್ಲ ಇಷ್ಟು ವರ್ಷ ಅಂದ್ರೂ ಮಾಡಬೇಕು, ಮಾಡಿ. ಬೇರೆ ಇನ್ನೇನಾದರೂ ಕ್ವಶನ್ ಇದ್ದರೆ ದಯಮಾಡಿ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಒಬ್ಬರು ಡಾಕ್ಟ್ರಿಗೆ ಇದೆಲ್ಲ ಏನು ಗೊತ್ತು ಅಂತ ಅನ್ಕೋಬೇಡಿ. ನಾವು ಪೌರೋಹಿತ್ಯನೂ ಮಾಡ್ತೀವಿ, ಜ್ಯೋತಿಷ್ಯ ಶಾಸ್ತ್ರನೂ ಅಧ್ಯಯನ ಮಾಡಿದ್ದೀವಿ. ಹಾಗಾಗಿ ನಮಗೆ ಇದ್ರ ಬಗ್ಗೆ ತುಂಬ ಅನುಭವ ಇದೆ. ನಾವು ಸುಳ್ಳನ್ನು ಸುಳ್ಳು ಅಂತ ಹೇಳ್ತೀವಿ, ಸತ್ಯನ ಸತ್ಯ ಅಂತ ಹೇಳ್ತೀವಿ. ಯಾವುದನ್ನು ಕಟ್ಕತೆ, ಕುಕ್ಕಡಪ್ ಸ್ಟೋರಿಗಳು ಇಲ್ಲದೆ ಇರೋದನ್ನು ಜನಕ್ಕೆ ಮಿಸ್ಗೈಡ್, ಮಿಸ್ಲೀಡ್ ಮಾಡೋದಿಲ್ಲ, ತಪ್ಪು ದಾರಿಗೆ ಕಳಿಸೋದಿಲ್ಲ. ನಿಮಗೆ ಈ ಪಿತೃಪಕ್ಷದ ಬಗ್ಗೆ ಬೇರೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ನೀವು ನನಗೆ ಫೋನ್ ಮಾಡ್ಬೋದು. ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೋಬೋದು. ಇರುವಂತಹ ಸತ್ಯವನ್ನು ಶಾಸ್ತ್ರಬದ್ಧವಾಗಿ ಹೇಳ್ತೀನಿ, ಇಲ್ಲದೆ ಇರುವಂತಹದ್ದು ಯಾವುದನ್ನು ಊಹಾಪೋಹಗಳನ್ನು ಹೇಳಿ ನಿಮಗೆ ದಾರಿ ತಪ್ಪಿಸುವಂತಹ ಕೆಲಸಗಳನ್ನು ಮಾಡೋದಿಲ್ಲ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126. ಸರ್ವಜನೋ ಸುಖಿನೋ ಭವಂತು. ಓಂ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ.